ನಮಸ್ತೆ ಇಂಡಿಯಾ, ನಾನು ಅನನ್ಯ. ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವಂತಹ ಎಕ್ಸೈಟಿಂಗ್ ಪ್ರೈಸಸ್ಗಳನ್ನು ನೀವು ಸಹ ಪಡೆಯಬೇಕಾ? ಹಾಗಾದರೆ ಈ ಕೂಡಲೇ ನಮ್ಮ ಈ ಬಿಂಗೋ ಟ್ರಿಪಲ್ ನೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿ. ಈ ನಮ್ಮ Bingo triple nine application video content ಕ್ರಿಯೇಟರ್ಸ್ಗಳಿಗೆ ಒಂದು ಉತ್ತಮ ವೇದಿಕೆಯಾಗಿದೆ. ಇಲ್ಲಿ ನಾವು ನಿಗದಿಪಡಿಸಿದ ದಿನಾಂಕದೊಳಗೆ ನಾವು ಸೂಚಿಸಿದ ವಿಷಯದ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ತಮ್ಮದೇ ಆದ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಬೇಕು ಮತ್ತು ಅದರ ಲಿಂಕ್ ಅನ್ನು ನಮ್ಮ ಬಿಂಗೋ ಟ್ರಿಪಲ್ ನೈನ್ ಕ್ಯಾಂಪೇನ್ ಪೇಜ್ನಲ್ಲಿ ಅಪ್ಲೈ ಮಾಡಬೇಕು. ಹಾಗೆಯೇ ತಿಳಿಸಿದಂತಹ ಕೊನೆಯ ದಿನಾಂಕದಂದು ಹೆಚ್ಚಿನ ಲೈಕ್ಸ್ ಅನ್ನು ಪಡೆದಂತಹ ವಿಡಿಯೋವಿಗೆ ಪ್ರೈಸ್ಗಳನ್ನು ನೀಡಲಾಗುತ್ತದೆ. ಈ ರೀತಿ ಪ್ರತಿ ತಿಂಗಳು ಕಾಂಟೆಸ್ಟ್ಗಳು ನಡೆಯುತ್ತಿರುತ್ತದೆ. ಹಾಗೆಯೇ ಪ್ರತಿಯೊಬ್ಬರಿಗೂ ರೆಫರಲ್ ಕೋಡ್ ಅನ್ನು ನೀಡಿರುತ್ತೇವೆ. ಅದನ್ನು ಬಳಸಿ ಮತ್ತೊಬ್ಬರನ್ನು ಸೇರಿಸುವುದರಿಂದ ಮೂರು ಪ್ಲಸ್ ಎರಡು ಅಂದರೆ ಐದು ಬೆನಿಫಿಟ್ಗಳು ಸಿಗುತ್ತದೆ. ಇದರ ಸಂಪೂರ್ಣ ಮಾಹಿತಿ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ ವಿಡಿಯೋವಿನ ಲಿಂಕ್ ಅನ್ನು ನೀಡಿರುತ್ತೇವೆ, ನೀವು ಅಲ್ಲಿ ವೀಕ್ಷಿಸಬಹುದು.